ಕುತೂಹಲ ಇದೆ, Janasnehi Yogesh ಒಬ್ಬ ಟ್ಯಾಕ್ಸಿ ಡ್ರೈವರು ಹೇಗಪ್ಪ ಆಶ್ರಮ ನಡೆಸ್ತಾ ಇದ್ದಾನೆ ಇವನು, ಅವ್ರ ಆಶ್ರಮದಲ್ಲಿ ಏನೇನಿದೆ ನೋಡ್ಬೇಕನ್ನೋ ಕುತೂಹಲ ತುಂಬಾ ಜನಕ್ಕೆ ಇರುತ್ತೆ. ಬನ್ನಿ, ನಮ್ಮ ಆಶ್ರಮದ ಕಂಪ್ಲೀಟ್ ಚಿತ್ರಣವನ್ನ ನಿಮ್ಗೆ ತೋರ್ಸಕ್ ಇಷ್ಟಪಡ್ತೀನಿ. ದಯವಿಟ್ಟು ನನ್ನ ಜೊತೆಲಿ ಬರಬೇಕು. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ, ಬರೀ ನೋಡೋದಷ್ಟೇ ಅಲ್ಲ, ಶೇರ್ ಮಾಡಿ ಬನ್ನಿ ದಯವಿಟ್ಟು. ಆ, ಸ್ನೇಹಿತರೆ, ತುಂಬಾ ಜನ ನಮ್ಗೆ ಇವಾಗ ಸಪೋರ್ಟ್ ಮಾಡಿದ್ರ. ಇಡೀ ಕರ್ನಾಟಕದ ಜನ ಯಾವ ರೀತಿ ಸಪೋರ್ಟ್ ಮಾಡಿದ್ರ ಅಂತ ನನ್ ನಾನು ಹೇಳಕ್ ಸಾಧ್ಯನೇ ಇಲ್ಲ. ಇವತ್ತು Janasnehi Yogesh ಸಂಸ್ಥೆ ಅಲ್ಲ ಇದು, ಇಡೀ ಕರ್ನಾಟಕದ ಹೃದಯ ಸ್ನೇಹಿತರ ಸಂಸ್ಥೆ. ಸೊ ಈ ಒಂದು ಸಂಸ್ಥೆಯಲ್ಲಿ ನಾನು ಒಬ್ಬ ಆನಂದ್ ಅನ್ನೋ ವ್ಯಕ್ತಿಯ ಬಗ್ಗೆ ನಿಮ್ಮ ಹತ್ರ ತುಂಬಾ ದಿನ ಒಂದು ಎರಡು ಒಂದೂವರೆ ವರ್ಷದಿಂದ ಸಹಾಯ ಕೇಳಿದ್ದೆ. ಆ ವ್ಯಕ್ತಿ ಇವತ್ತು ನೋಡಿ ತಲೆ ಚಿಪ್ಪನ ತೆಗೆದು ಹೊಟ್ಟೆ ಒಳಗಿಟ್ಟಿದ್ರು. ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ದುಡ್ಡನ್ನ ಖರ್ಚು ಮಾಡಿ ನಾವು ಈತನನ್ನ ಉಳಿಸಿದ್ವಿ. ಇವತ್ತು ನಾನು ಅಣ್ಣ ನಿಮ್ಗೆ ಮಾದರಿ, ನಾನು ನಾನು ಕೂಡ ನಿಮ್ಮಲ್ಲಿ ಒಬ್ಬ, ನಾನು ಕೂಡ ನಿಮ್ಮಲ್ಲಿ ಏನಾದ್ರೂ ಒಂದು ಸೇವೆ ಮಾಡಬೇಕು. ನೀವು ಹನ್ನೆರಡು ಲಕ್ಷ ದುಡ್ಡು ಖರ್ಚು ಮಾಡಿ ನನ್ನ ಉಳಿಸಿದ್ರಿ. ಸೊ ಇವ್ರ ಫ್ಯಾಮಿಲಿ ಇದ್ರು ಕೂಡ ಯಾರು ಬಂದು ಕರ್ಕೊಂಡು ಹೋಗೋ ಪ್ರಯತ್ನ ಮಾಡಿರ್ಲಿಲ್ಲ. ಸೊ ಇವಾಗ ನೋಡಿ ಈ ತರ ಕಂಪ್ಲೀಟ್ ಆಗಿ ರೆಡಿ ಆಗಿ ಇವತ್ತು ನಾನು ಕೂಡ ಇಲ್ಲಿ ಒಂದು ಸೇವೆ ಸಲ್ಲಿಸ್ತೀನಿ ಅಂತೇಳಿ ನಮ್ಮ ಆಶ್ರಮದಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದೀಯಾ. ಚಿನ್ನ, ಹೇಗಿದೆ ಇವಾಗ, ನಿನ್ಗೆ ಏನ್ ಅನ್ಸ್ತಾ ಇದೆ?
ಮಾಡ್ತಾ ಇದ್ದೀನಿ. ನೀನಿಲ್ಲ ಸತ್ ನಾಲ್ಕು ವರ್ಷ ಆಗಿರೋದು.
ನಾನಲ್ಲಪ್ಪ, ಜನಗಳಲ್ವಾ ಸಪೋರ್ಟ್ ಮಾಡಿದ್ದು.
ಎಲ್ಲ ಅವ ನೀನಿಲ್ಲ ಸತ್ತಿದ್ಲಲ್ಲ, ಅದು ಮೇಲು.
ಈಗ ಚೆನ್ನಾಗಿದ್ಯಾ?
ಅವ್ರು ಸೂಪರ್ ಆಗಿದ್ದೀನಿ, ನೀನು ಆಶೀರ್ವಾದ ಚೆನ್ನಾಗಿದ್ದೀನಿ.
ನಿನ್ಗೆ ನಿನ್ಗೇನ್ ಕಷ್ಟ ಆಗ್ತಿಲ್ಲ ತಾನೆ ಇಲ್ಲಿ ಮಾಡಿ?
ನನಗೇನಾಗಿ ಕಷ್ಟ ಇಲ್ಲ, ನಾ ಖುಷಿಯಿಂದ ಮಾಡ್ತಾ ಇದ್ದೀನಿ.
ಖುಷಿಯಿಂದ ಮಾಡ್ತಿದ್ದೆ. Thank you, thank you. ನೋಡಿ, ಇದನ್ನ ಈ ತರ ಖುಷಿನ ಯಾರು ಕೊಡಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ನೀವು ಕೊಟ್ಟಿದ್ದೀರಾ. ಕರ್ನಾಟಕದ ಜನ ಇವತ್ತೇನಾದ್ರೂ ಈತ ಉಳಿದಿದ್ದಾನೆ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ನೀವೇ. ಇವತ್ತು ಈತನನ್ನ ಉಳಿಸಿ ನಿಮ್ ಮುಂದೆ ತುಂಬಾ ಜನ ಕೇಳ್ತಿರ್ತೀರಾ ಆನಂದ್ ಹೇಗಿದ್ದಾನೆ, ಆನಂದ್ ಹೇಗಿದ್ದಾನೆ ಅಂತ. ಕೆಲವೊಬ್ರಿಗೆ ಇನ್ನೂ ನೋಡಿಲ್ಲ ಅನ್ಸುತ್ತೆ ಈತನನ್ನ. ನೋಡಿ, ಕಂಪ್ಲೀಟ್ ರೆಡಿ ಆಗಿ ಈಗ ಅವನು ಕೂಡ ಕೆಲಸ ಮಾಡ್ತಿದ್ದಾನೆ, ಅದು ಫ್ರೀ ಸರ್ವಿಸ್ ಮಾಡ್ತಾ ಇದ್ದಾನೆ ಜನಸ್ನೇಹಿ ಆಶ್ರಮದಲ್ಲಿ.
ಫ್ರೀ ಮಾಡೋದು ನೀನು ಇಲ್ಲ ಸತ್ತೋಗ್ಬಿಡ್ತಿದ್ದ, ನಾನು ಸತ್ತು ನಾಲ್ಕು ಖುಷಿ ಆಗಿರೋದು.
Thank you, thank
ಇವಾಗ ಕೆಲಸ ಮಾಡಿದ್ರೆ ಹೋಗುತ್ತೆ.
thank you, ಒಳ್ಳೇದಾಗ್ಲಿ. ಬನ್ನಿ, ಆ ದಯವಿಟ್ಟು ಬನ್ನಿ. ಇಲ್ಲಿ ಕೂಡ ನಾವು ನಾವು ತುಂಬಾ ಪ್ರಾಣಿಗಳನ್ನ ತುಂಬಾ ಇಷ್ಟಪಡ್ತೀವಿ. ಸೊ ನೋಡಿ, ಇಲ್ಲಿ ಮೇಕೆಗಳಾಗಿರ್ಬೋದು, ಸಣ್ಣ ಸಣ್ಣ ಮೇಕೆಗಳ ಮರಿಗಳನ್ನೆಲ್ಲ ನಾವು ತುಂಬಾ ಸಾಕ್ತಾ ಇದೀವಿ. ಮತ್ತೆ ಹಸು ಹಸುಗಳಿದಾವೆ ನಮ್ಮ ಹತ್ರ ಒಂದ್ ಎರಡು ಮೂರು. ಅದ್ರ ಜೊತೆಗೆ ಇಲ್ಲಿ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಂದಿರುತ್ತೆ, ನಾನು ಮನೇಲಿದ್ದಂಗೆ ಇರಬೇಕು. ಒಂದು ಆಶ್ರಮ ಅಂದ ತಕ್ಷಣ ಒಂದು ಜೈಲ್ ತರ ಅನ್ಸ್ಬಾರ್ದು ಯಾರಿಗೂ. ಇಲ್ಲೆಲ್ಲೋ ಕರ್ಕೊಬರ್ತಾರೆ, ಒಂದು ಸೆಡ್ ಒಳಗೆ ಹಾಕಿರ್ತಾರೆ, ಊಟ ಕೊಡ್ತಾರೆ, ಸತ್ರೆ ಮಣ್ಣು ಮಾಡ್ತಾರೆ, ಆ ಥರ ಇರಬಾರ್ದು. ಸೊ ಪ್ರತಿಯೊಬ್ಬರಿಗೂ ಮನೆ ಇದ್ದಂಗೆ ಇರಬೇಕು ಅನ್ನೋ ಕಾರಣಕ್ಕೆ ಕಂಪ್ಲೀಟ್ ಆಗಿ ಒಂದು ಒಂದು ನೋಡ್ಬೋದು ಇಲ್ಲಿ ಪ್ರತಿಯೊಬ್ಬರಿಗೂ ಪ್ರೇಯರ್ ಆಗಿ ಹಾಲ್ ಆಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು, ಆ ಥರದ್ದೆಲ್ಲ ವ್ಯವಸ್ಥೆ ನಾವು ಮಾಡಿದೀವಿ. ಅದ್ರ ಜೊತೆಗೆ ನೋಡಿ ಇಲ್ಲಿ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ನಾವು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಕ್ಕಾಗಲ್ಲ, ಯಾಕಂದ್ರೆ ಹೊರಗಡೆ ಇರೋದ್ರಿಂದ ತುಂಬಾ ಜನನ ಹೊರಗಡೆ ಕರ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಇಲ್ಲೇ ಒಂದು ದೇವಸ್ಥಾನವನ್ನ ಮಾಡಿ ಆ ಪ್ರತಿಯೊಬ್ಬರಿಗೂ ಇಲ್ಲೇ ಪೂಜೆಯನ್ನ ಸಲ್ಲಿಸಿ, ಜೊತೆಗೆ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಪ್ರಾರ್ಥನೆ ಆಗಿರ್ಬೋದು, ಭಜನೆ ಆಗಿರ್ಬೋದು, ಯೋಗ ಆಗಿರ್ಬೋದು, ಪ್ರತಿಯೊಂದಕ್ಕೂ ನಾವು ಇಲ್ಲೇ ಮಾಡ್ಕೊಡ್ಬೇಕಂತೇಳಿ ಒಂದು ಕೆಲಸವನ್ನ ಮಾಡ್ತಾ ಇದೀವಿ. ಬನ್ನಿ, ನಮ್ಮ ಆಶ್ರಮದ ಒಳಗಡೆ ಹೇಗಿದೆ ಅಂತ ನೋಡಿ ದಯವಿಟ್ಟು. ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಇನ್ನೂ ಅತಿ ಹೆಚ್ಚು ಜನರನ್ನ ಕರ್ಕೊಂಡ್ಬಂದು ಸಾಕುವಂತ ಪ್ರಯತ್ನವನ್ನ ನಾನು ಮಾಡ್ತೀನಿ ಸ್ನೇಹಿತರೆ. ಇದು ಇಲ್ಲಿರ್ತಕ್ಕಂಥ ಮೂಟೆಗಳನ್ನ ನೀವು ಗಮನಿಸಬಹುದು. ಈ ಮೂಟೆಗಳನ್ನ ಏನಕ್ಕೆ ಇಟ್ಟಿದೀವಪ್ಪ ಅಂತ ಹೇಳಿದ್ರೆ, ನನಗೆ ತುಂಬಾ ಅಕ್ಕಿ ಎಲ್ಲ ಕಳ್ಸ್ಕೊಡ್ತಾರೆ. ತುಂಬಾ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಷ್ಟೋ ಜನ ನನಗೆ ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು ಕಳ್ಸ್ಕೊಡ್ತಾರೆ. ನಾನು ಇಲ್ಲಿ ಎಷ್ಟು ಯೂಸ್ ಮಾಡೋಕ್ಕಾಗುತ್ತೋ ಅಷ್ಟು ಯೂಸ್ ಮಾಡಿ ಮಿಕ್ಕಂತ ಅಕ್ಕಿಯನ್ನ ಯಾರು ಪುಟ್ಪಾತ್ಗಳಲ್ಲಿ ಸೆಡ್ಗಳು ಹಾಕೊಂಡು ರೋಡ್ ರೋಡಲ್ಲಿ ಊಟ ಇಲ್ಲದೆ, ಒಂದು ಹೊತ್ತಿನ ಊಟ ಇಲ್ಲದೆ ಅಲ್ದಾಡ್ತಾ ಇರ್ತಾರೆ, ಮಲಗಿರ್ತಾರೆ, ಕಷ್ಟಪಡ್ತಿರ್ತಾರೆ. ಅಂಥವ್ರ ಮನೆ ಬಾಗಿಲಿಗೆ ಪ್ರತಿದಿನ ನನ್ನ ಕೈಲಿ ಎಷ್ಟು ಲಾಕ್ ಡೌನು ಅಂತ ಏನಲ್ಲ, ನಾನು ಎಷ್ಟು ಸಾಧ್ಯನೋ ಅಷ್ಟು ಈ ತರ ಒಂದೊಂದು ಮೂಟೆಗಳನ್ನ ಮಾಡಿ ಇದ್ರ ಜೊತೆಗೆ ಆ ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ, ಈ ಒಂದು ಕೆಲವೊಂದು ದಿನಸಿ ಸಾಮಗ್ರಿಗಳು, ತರಕಾರಿನ ಜೊತೆ ಮಾಡ್ಕೊಂಡೋಗಿ ತಗೊಂಡೋಗಿ ಅವ್ರ ಮನೆ ಬಾಗಿಲಿಗೆ ಕೊಡುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀನಿ. ಸೊ ಇಂಥ ಕೆಲಸಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು, ಬರ್ಬೋದು ನೀವು. ನಮ್ಮ ಕಿಚನ್ ಹೇಗಿದೆ ಅಂತಾನು ನೋಡ್ಬೋದು. ಸಿಂಪಲ್ ಆಗಿ ನಡೆಸ್ತಾ ಇದ್ದೀನಿ. ಯಾವುದೇ ತರದ ಸರ್ಕಾರದ ದೇಣಿಗೆ ಇಲ್ಲದೆ, ಯಾವುದೇ ಸಂಘ ಸಂಸ್ಥೆಗಳ ನೆರವಿಲ್ಲದೆ, ಯಾರ ಹತ್ರನೂ ಒಂದು ಪಾಂಪ್ಲೆಟ್ ಇಟ್ಕೊಂಡು ಹೋಗಿ ಒಂದು ಆಶ್ರಮ ನಡೆಸ್ತಾ ಇದ್ದೀನಿ ಅಂತ ಒಂದು ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಕಲೆಕ್ಷನ್ಗೂ ಹೋಗದೆ ನಾನು ಈ ತರ ಒಂದು ಕೆಲಸವನ್ನ ಮಾಡ್ತಾ ಇದ್ದೀನಿ. ಬಟ್ ಇಷ್ಟೊಂದು ಕೆಲಸ ಮಾಡ್ಲಿಕ್ಕೆ ಶಕ್ತಿ ಸ್ಫೂರ್ತಿ ಎಲ್ಲ ನೀವೇ. ಯಾಕಂದ್ರೆ ಕರ್ನಾಟಕದ ಜನ ಇಲ್ಲದೆ ಹೋಗಿದ್ರೆ ನಾನು ಇಷ್ಟು ಕೆಲಸವನ್ನ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಇದೊಂದು ಚಿಕ್ಕ ಒಂದು ಅಡಿಗೆ ಮನೆ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಪ್ರತಿದಿನ ಊಟ, ಮೂರ್ ಟೈಮ್ ಊಟ. ಸೊ ಕಮ್ಮಿ ಅಂದ್ರೆ ದಿನಕ್ಕೆ ಇನ್ನೂರು ಜನ ಊಟ ಮಾಡ್ತಾರೆ. ಅದ್ರ ಜೊತೆಗೆ ಸ್ಲಮ್ ಏರಿಯಾಗಳಿಗೆ ಮುನ್ನೂರಿಂದ ನಾನ್ನೂರು ಜನಕ್ಕೆ ವಾರದಲ್ಲಿ ಮೂರ್ ಕಡೆ ನಾವು ಊಟವನ್ನ ಕೂಡ ಕಳಿಸ್ತಾ ಇದೀವಿ. ಬನ್ನಿ, ಒಳಗಡೆ ಹೇಗಿದೆ, ಅವರೆಲ್ಲ ಮಲಗುವಂತ ಜಾಗ ಹೇಗಿದೆ ಅಂತ ತೋರ್ಸಕ್ ಇಷ್ಟಪಡ್ತೀನಿ ನಾನು. ದಯವಿಟ್ಟು ಬನ್ನಿ. ಇಲ್ಲಿ ಅವ್ರಿಗೆ ಊಟ ಕೂತ್ಕೊಳ್ಳಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದೀವಿ. ಪ್ರತಿಯೊಬ್ಬರು ಇಲ್ಲಿ ಪ್ರತ್ಯೇಕವಾಗಿ ಹೊರಾಂಗಣದಲ್ಲಿ ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ಬೋದು. ಯಾಕಂದ್ರೆ ಅವರು ನೆಲದಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ ವಯಸ್ಸಾಗಿರೋದ್ರಿಂದ. ಹಾಗಾಗಿ ಈ ತರದೊಂದು ಟೇಬಲ್ ಸಿಸ್ಟಮ್ ಮಾಡಿದೀನಿ. ಬಟ್ ಇಲ್ಲಿ ಕೂತ್ಕೊಳ್ಳೋಕೆ ಇನ್ನು ಊಟ ಮಾಡ್ಲಿಕ್ಕೆ ಟೇಬಲ್ಗಳ ಕೊರತೆ ಇದೆ. ದಯವಿಟ್ಟು ಯಾರಾದ್ರೂ ದಾನಿಗಳಿದ್ರೆ ದಯವಿಟ್ಟು ಸ್ಪಂದಿಸಿ. ಅದ್ರ ಜೊತೆಗೆ ನೋಡ್ಬೋದು, ಪ್ರತಿಯೊಬ್ಬರು ವಯಸ್ಸಾಗಿರೋರ್ಗೆ ನೀಟಾಗಿರ್ಬೇಕು, ಒಂದು ಮನೇಲಿದ್ದೀವಿ ಅನ್ನೋ ಫೀಲ್ ಬರ್ಬೇಕು ಅನ್ನೋ ಕಾರಣಕ್ಕೆ ಪ್ರತಿಯೊಬ್ಬರಿಗೂ ಪ್ರತ್ಯೇಕವಾದಂತ ಸಬ್ ಸಪ್ರೇಟ್ ಬೆಡ್ಗಳನ್ನ ಇಟ್ಟಿದೀವಿ. ಅದ್ರ ಜೊತೆಗೆ ನೀವು ನೋಡ್ಬೋದು, ಗೋಡೆ ಮೇಲೆ ಕೂಡ ಟಿವಿ ಕೂಡ ಅಳವಡಿಸಿದೀವಿ, ಅವ್ರಿಗೆ ಏನು ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೆ. ಅಜ್ಜಿ ಹೆಂಗಿದ್ಯಾ ಅಜ್ಜಿ? ಚೆನ್ನಾಗಿದ್ಯಾ? ಹಾ, ಊಟ ಮಾಡ್ದಾ?
ಮಾಡಿದೆ.
ಸೂಪರ್. ಬನ್ನಿ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಮಾನಸಿಕವಾಗಿ ನೊಂದಿರ್ತಾರೆ, ಕುಗ್ಗಿರ್ತಾರೆ, ತುಂಬಾ ಕಷ್ಟದಲ್ಲಿರ್ತಾರೆ. ರಸ್ತೆ ರಸ್ತೆಯಲ್ಲಿ ಮಲಗಿರೋಂಥವ್ರನ್ನ ಕರ್ಕೊಂಬಂದು ಉಚಿತ ಸೇವೆಯನ್ನ ನಾವು ಕೊಡ್ತಾ ಇದೀವಿ ಸ್ನೇಹಿತರೆ. ಈ ಒಂದು ಕೆಲಸ ಮಾಡೋದು ಒಂದು ವಿಡಿಯೋ ನೋಡೋದಷ್ಟು ಈಸಿ ಅಲ್ಲ, ಬಟ್ ಜೀವನದಲ್ಲಿ ತುಂಬಾ ಕಷ್ಟ. ಬಟ್ ಆದ್ರೂ ಕೂಡ ಆ ಕಷ್ಟವನ್ನ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದದಿಂದ ಈ ಒಂದು ಕೆಲಸ ನಡೀತಾ ಇದೆ. ಬನ್ನಿ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಪ್ಪ.
ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ.
ಹುಷಾರಾಗಿದ್ದೀರಾ? ಯಾಕೆ ಮಲಗಿದ್ದೀರಾ?
ಯಾಕೋ ಬಾತಿಗೆ ಬರ್ತದ ಅದು.
ತಲೆನೋವಾ?
ಹ್ಞೂ.
ಮಾತ್ರೆ ಒಂದು ಕೊಡಪ್ಪ ಅವ್ರಿಗೆ. ಹಾ, ಮಲ್ಕೊಳ್ಳಿ, ರೆಸ್ಟ್ ತಗೊಳ್ಳಿ. ಹಾ, ಹೇಗಿದ್ಯಾ?
ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ಯಾ?
ಹ್ಞೂ,
ಎಷ್ಟು ದಿನ ಆಯ್ತು ಇಲ್ಲಿ ಬಂದು?
ಆಯ್ತು, ಈಗ ಒಂಬತ್ತು ತಿಂಗಳು.
ಒಂಬತ್ತು ತಿಂಗಳು. ಮೇಲೆ ಮಲಗಲ್ಲ ನೀನು?
ಹಾಂ ಹಾಂ.
ಸ್ನೇಹಿತರೆ, ಇವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಒಂದು ಸ್ಮಶಾನದಲ್ಲಿ ಮಲಗ್ತಾ ಇದ್ರು. ಪಾಪ ಅವ್ರಿಗೆ ಮಗಳಿದ್ದಾರೆ ಒಬ್ರು. ಅದು ಮಗಳಂದ್ರೆ ಯಾರು ಗೊತ್ತಾ? ಇವ್ರು ಹುಟ್ಟಿರೋ ಮಗಳಲ್ಲ, ಅವರು ರೋಡಲ್ಲಿ ಬಿದ್ದಂತ ಮಗಳನ್ನ ಕರ್ಕೊಂಬಂದ್ ಸಾಕಿರ್ತಾರೆ. ನೀವು ನಂಬಲ್ಲ, ಕೊನೆಗಾಲದಲ್ಲಿ ಇವ್ರ ಹತ್ರ ಇದ್ದಿದ್ದೆಲ್ಲ ತಗೊಂಡು ಆ ಮಗಳೇ ಇವ್ರನ್ನ ಆಚೆ ಹಾಕ್ಬಿಟ್ಟಿದ್ದಾರೆ. ಅಮ್ಮ ಹೇಗಿದ್ದೀರಾ? ಯಾಕೆ ಅಳ್ತೀರಾ? ಮಗಳು ಬಂದ್ರೆ ಹೋಯ್ತೀಯಾ?
ಯಾವ ಬೇಡಪ್ಪ, ನೀನೇ ಮಗಳು.
ಕಳ್ಸ್ಕೊಡ್ಲಾ? ಏಯ್, ಮಗ ಬಂದ್ ಮಗಳು ಬಂದ್ರೆ ಕಳ್ಸ್ಕೊಡ್ತೀನಿ.
ಯಾರು ಬಂದರೆ ಅದು ಹೋಗಲ್ಲ.
ಯಾಕೆ?
ನಾನು ಅವತ್ತು ಮಾತು ಕೊಟ್ಟಂಗೆ ನಡ್ಕೊತೀನಿ.
ಹ್ಮ್, ಇಲ್ಲೇ ಇದ್ಬಿಡ್ತೀಯ, ತಲೆ ಕೆಡ್ಸ್ಕೋಬೇಡ, ಇರೋ ಗಂಟ ನಾನೇ ನೋಡ್ಕೊಳ್ಳೋದು.
ಹ್ಞೂ
ನೀನ್ ಮೇಲ್ಗಡೆ ಮಲಗಿದ್ರೆ ನನಗೆ ಖುಷಿ, ನೀನ್ ಕೆಳಗಡೆ ಮಲಗದ್ ನನ್ನ ಕೈಲಿ ನೋಡಕ್ಕಾಯ್ತಿಲ್ಲ.
ಆಗಲ್ಲ, ಕಾಲು
ಕಾಲಾಗಲ್ಲ ಅಂದ್ರೆ ಎದ್ದೇಳ್ಬೇಕು ಅಜ್ಜಿ. ನಿಂಗೆ ಎಷ್ಟು ಸತಿ ಹೇಳಿದೀನಿಲ್ಲ ಎದ್ದು ಓಡಾಡ್ಬೇಕು ಅಂತ?
ಆಗಲ್ಲ.
ಹಾ, ಅಳ್ಬಾರ್ದು. ಒಂದೊಂದು ಮಂಚದಲ್ಲಿ ಡಬ್ ಡಬಲ್ ಮಂಚ ಹಾಕ್ಬಿಟ್ಟಿದೀನಿ. ಸೊ ತುಂಬಾ ಪ್ರಾಬ್ಲಮ್ ಆಗ್ತಿದೆ ನಮಗೆ. ಸಿಂಗಲ್ ಮಂಚಗಳು ಸುಮಾರು ನಲ್ವತ್ತು ಮಂಚಗಳು ಬೇಕಾಗಿದೆ. ಯಾರಾದ್ರೂ ಡೊನೇಟ್ ಮಾಡೋ ಅಂಥವ್ರಿದ್ರೆ ದಯವಿಟ್ಟು ಸ್ಪಂದಿಸಿ. ಅದ್ರ ಜೊತೆಗೆ ಗೋಪಾಲಣ್ಣ ಅಂತ ಇವರು ತುಂಬಾ ಎಜುಕೇಟೆಡ್, ತುಂಬಾ ಚೆನ್ನಾಗಿ ಓದ್ಕೊಂಡಿದ್ದಾರೆ. ಬಟ್ ಪರಿಸ್ಥಿತಿ ಅವ್ರನ್ನ ನೋಡಿ ಆಶ್ರಮದಲ್ಲಿ ಮಲಗೋ ತರ ಬಂದ್ ಆಗ್ಬಿಟ್ಟಿದೆ. ಯಾರು ಕೂಡ ಅನಾಥರಲ್ಲ, ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿ ಅನಾಥರಾಗ್ತಾರಷ್ಟೇ. ಅಣ್ಣ ಬಂದಾಗ ಹೆಂಗಿದ್ರಿ,
ದೆಕ್ಕೊಂಡು ದೆಕ್ಕೊಂಡು ಬಂದಿದ್ದು.
ಈಗ ಹೆಂಗಿದ್ದೀರಾ?
ಈಗ ದೇವ್ರು ನೀವು ಚೆನ್ನಾಗಿ ಇಟ್ಕೊಂಡಿದ್ದೀರಾ, ಇನ್ನೇನು ಬೇಡ, ಏನು ಬೇಡ.
ಇನ್ನೇನ್ ಬೇಕು ನಿಮ್ಗೆ? ಏನು ಬೇಡ ಅಂತೀರಾ? ಹೆಂಗ್ ದೇಕೊಂಬಂದ್ರಿ?
ಕನ್ನ ಎತ್ಕೊಂಡು ಬರ್ತಾ ಇದ್ದಿದ್ದು.
ಈಗ ನಿಂತ್ಕೊಳ್ಳಿ ನೋಡೋಣ, ಕರೆಕ್ಟಾ? ನಿಜ ಹೇಳ್ತಿದ್ದೀರ ತಾನೇ?
ನಿಜ ಹೇಳ್ದೆ, ಸ್ವಲ್ಪ ನೋವಿದೆ ಅಷ್ಟೇ.
ಇವ್ರು ಬಂದಾಗ ನಡೆಯೋದೆಲ್ಲ ಒಂದ್ ಹೆಜ್ಜೆನೂ ಇಡಕ್ ಆಗ್ತಿರಲಿಲ್ಲ, ಕಾಲೆಲ್ಲ ಇವ್ರಿಗೆ ಇದಾಗ್ಬಿಡಿ ಪ್ರಾಬ್ಲಮ್ ಆಗಿತ್ತು. ಸೊ ಇವಾಗ ಹೇಗಿದ್ದೀರಾ? ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದೀರಾ ಅಂತ ಗೊತ್ತು ನನಗೆ.
ಏನು ಸೈಲೆಂಟ್ ಆಗಿ.
ಫುಲ್ ರೋದನೆ ಕೊಡ್ತಿದ್ರು ತಾನೇ? Thank you. ಹೆಂಗಿದ್ದೀರಾ ಗಾಂಧಿ ತಾತ? ಫೇಮಸ್ಸು ನಿಜವಾಗ್ಲೂ. ನಾನು ಮಹಾತ್ಮ ಅಂತ ಹೇಳಿ ಗಾಂಧಿ ತಾತ ಅಂತ ನಾವು ಕರಿತೀವಿ ಇವ್ರನ್ನ. ನೋಡೋಕೆ ಸೇಮ್ ನಮ್ಮ ಗಾಂಧಿ ತಾತ ಇದ್ದಂಗೆ ಇದ್ದಾರೆ. ಸೊ ನೋಡ್ಬೋದು ನೀವು. ವರ್ಷಕ್ಕೊಂದ್ಸತಿ ಗಾಂಧಿ ತಾತಂದು ವೇಷ ಕೂಡ ಹಾಕ್ತಾರೆ ಇವ್ರು ನಮ್ಮ ಆಶ್ರಮದಲ್ಲಿ. Thank you. ಇವ್ರನ್ನ ನೋಡ್ಬೋದು, ಒಂದು ನಂದಿನಿ ಲೇಔಟ್ ಅಲ್ಲಿ ಕರ್ಕೊಂಡ್ ಬಂದಿದ್ದು. ಅಣ್ಣ ಏನಾಗಿತ್ತು ಕೈಗೆ ನಿಮ್ಗೆ?
ಕೈಗೆ ಹುಳ ಬಿದ್ದು ಏಟಾಗಿ ಒಂದು ಒಂದೂವರೆ ಕೈ ಮೇಲೆ ಇತ್ತು.
ಎಷ್ಟು ಕೆಜಿ ಹುಳ ಇತ್ತು ಕೈಯಲ್ಲಿ? ಒಂದು ಒಂದೂವರೆ ಕೆಜಿ ಹುಳ ಇತ್ತು. ಈಗ ಹೆಂಗಿದ್ದೀರಾ?
ಹ್ಞೂ ಈಗ ಪರವಾಗಿಲ್ಲ, ಹುಷಾರಾಗಿದೆ ಸರ್.
ಹುಷಾರಾಗಿದ್ದೀರಾ ಇವಾಗ?
ಹ್ಞೂ ಆರಾಮಾಗಿದೆ.
ಪರಾಮ್ ಆರಾಮ? ಮೊದ್ಲು ಆರಾಮಿತ್ತ, ಈಗ ಆರಾಮಿದ್ದೀರಾ?
ಮೊದಲೇ ಅಯ್ಯೋ ಮೊದಲು ಕಣ್ಣಲ್ಲಿ ಡೈಲಿ ನೀರು ಸುರಿಯೋದು, ಬಾಯಿ ಬಿಡ್ಕೊಬೇಕಾಯ್ತು.
ಈಗ ಈಗ ಊಟ ತಿಂಡಿ ಎಲ್ಲ ಹೆಂಗೈತೆ?
ಈಗ ಈಗ ಪರವಾಗಿಲ್ಲ, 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 ಸಾಕು ಸಾಕು.
ಮೆಡಿಸಿನ್ ಎಲ್ಲ ಹೆಂಗೈತೆ? ಸಾಕಲ್ವಾ ಇಷ್ಟು? ಮಗಳ ಮನೆಗೆ ಹೋಯ್ತೀರಾ?
ಯಾರ ಮನೆಗೂ ಹೋಗಲ್ಲ, ನೀವೇ ನಮ್ಮ ಮಗ.
ಮಕ್ಳು ಮಗನ ಮನೆಗೆ? Thank you. ಸ್ನೇಹಿತರೆ, ಈ ವ್ಯಕ್ತಿಗೆ ಒಂದು ಕೆ ಜಿ ಹುಳ ಕೈಯಲ್ಲಿತ್ತು. ಸೊ ಕಂಪ್ಲೀಟ್ ಆಗಿ ತೆಗೆದು, ಬಟ್ ನಾನು ಅನ್ಕೊಂಡಿದ್ದೆ ಕೈನೇ ರಿಮೂವ್ ಮಾಡಬೇಕು, ಕೈನೇ ಕತ್ತರಿಸ್ಬೇಕಾಗ್ಬೋದು ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಆದ್ರೆ ಮೆಡಿಸಿನ್ ಕೊಟ್ಟು ಕೊಟ್ಟು ಒಂದು ರೇಂಜ್ಗೆ ಈಗ ರೆಡಿ ಆಗಿದ್ದಾರೆ, ಆಲ್ಮೋಸ್ಟ್ ರೆಡಿ ಆಗಿದ್ದಾರೆ. ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಆದ್ರೆ ರೆಡಿ ಆಗ್ಬಿಡ್ತೀರಾ ಅಲ್ವಾ? Thank you. ಅಪ್ಪಾಜಿ ಹೆಂಗಿದ್ಯಾ? ಯಾವ ಊರು?
ಕಣ್ಮಂಗ್ಲ ಬಸ್ ಸ್ಟ್ಯಾಂಡು
ನೆಲಮಂಗ್ಲದಲ್ಲಿ ಎಲ್ಲಿ? ಬಸ್ ಸ್ಟ್ಯಾಂಡ್ ಅಲ್ಲಿ ಎಲ್ಲಿ ಮಲಗ್ತಿದ್ದೆ?
ಬಸ್ ಸ್ಟ್ಯಾಂಡ್ ಇಲ್ವಾ ಅಲ್ಲಿ ಮನೆಗೆ
ಈಗ ಹೆಂಗ್ ಮಲಗ್ತೀರಾ?
ಈಗ ಇಲ್ಲಿದ್ದೀನಿ.
ಹೆಂಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ? ಯಾರು ನಮ್ಮ ಅಮ್ಮ ಇವ್ರಿಲ್ವಾ ನಿಮ್ಗೆ ರಿಲೇಷನ್ಸು?
ಹ್ಞೂ ಇಲ್ಲ ಇಲ್ಲ,
ಅಪ್ಪ ಅಮ್ಮ ಇಲ್ವಾ? ಮತ್ತೆ ಅಣ್ಣ ತಮ್ಮ ಮತ್ತೆ ಎಲ್ಲಿದ್ರಿ ಮತ್ತೆ ಇಷ್ಟು ದಿನ?
ಯಾರೂ ಇಲ್ಲ. ನಾನು ನಾನು ಒಬ್ಬನೇ ನಾನು.
ಹಾ, ಯಾರು ನೋಡ್ಕೋತಾ ಇರೋದು?
ಹಾಂ ನೀವು
ನಾವೇನಾ? ನನ್ನ ಹೆಸರೇನು? ನನ್ನ ಹೆಸರು ಮಾತ್ರ ಗೊತ್ತಿಲ್ಲ.
ಆದರಣೀಯ.
ಬಗೋಣ, ಹೆಂಗಿದ್ಯಾ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿದ್ದೀನಿ ಸರ್.
ಆರಾಮಾಗಿದ್ಯಲ್ವಾ?
ಹ್ಞೂ ಸರ್.
Thank you. ಇವನು ಪಾಗಲ್ ಪ್ರೇಮಿ ಅಂತ ನಾವು ಆ, ಮಾಗಡಿಯಿಂದ ಕರ್ಕೊಂಡ್ ಬಂದಿದ್ವಿ. ಆತ ಮಾತಾಡಲ್ಲ, ನೀವು ನೋಡಿರ್ಬೋದು, ತುಂಬಾ ಜನ ಈ ವಿಡಿಯೋ ನೋಡಿದ್ದಾರೆ. ಸೊ ಯಾರು ನೋಡಿಲ್ಲ ಅಂತ ಹೇಳಿದ್ರೆ ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಅನ್ನೋ ಫೇಸ್ಬುಕ್ ಪೇಜ್ಗೆ ಹೋಗಿ ಅದ್ಭುತವಾದಂತ ವಿಡಿಯೋ. ನನ್ನ ಇವತ್ತು ನಮ್ಮ ಸಂಸ್ಥೆನ ಗುರುತಿಸಿದಂತ ವ್ಯಕ್ತಿ ಇವನು Janasnehi Yogesh ಅಂದ್ರೆ ಯಾರಂತ ಹೇಳಿದ್ರೆ ಇವನಿಂದ ತುಂ ಅಂದ್ರೆ ಇವರಿಂದ ನಂಗೆ ತುಂಬಾ ಜನ ಒಳ್ಳೆ ಕೆಲಸ ಮಾಡಿದ್ರೆ ಅಂತ ತುಂಬಾ ಸಪೋರ್ಟ್ ಮಾಡಿದ್ರು. ಇವರಿಂದ ತುಂಬಾ ಜನ ನನ್ನ ಗುರ್ತಿಡಿದ್ರು. Thank you so much. ಸ್ನೇಹಿತರೆ ನಮಸ್ಕಾರ. ಯಾವಾಗಲೂ ಯೋಗೇಶ್ ಅವರು ಅವ್ರ ಸಂಸ್ಥೆ ಬಗ್ಗೆ ಮತ್ತೆ ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಬಗ್ಗೆ ಹೇಳ್ತಿರ್ತಾರೆ. ಅವ್ರ ತಂದೆ ತಾಯಿ ಯಾರು, ಅವ್ರ ಫ್ಯಾಮಿಲಿ ಹೇಗಿದೆ ಅಂತ ಯಾವತ್ತೂ ಹೇಳೇ ಇಲ್ಲ ಮತ್ತೆ ತೋರಿಸೂ ಇಲ್ಲ ಅನ್ನೋದು ತುಂಬಾ ಜನ ಕುತೂಹಲ ಇದೆ. ಸೊ ಆ ಒಂದು ಕುತೂಹಲಕ್ಕೆ ತೆರೆ ಎಳೆಯುವಂತ ಒಂದು ದಿನ ಬಂದಿದೆ ನನಗೆ. ಸೊ ಇವತ್ತು ಜನಸ್ನೇಹಿ ಯೋಗೇಶ್ ಯಾರಪ್ಪ, ಎಲ್ಲಿಂದ ಬಂದ ಅಂತ ಹೇಳಿದ್ರೆ ನನ್ನ ಆರಾಧ್ಯ ದೈವ ಶ್ರೀ ಶಿವಕುಮಾರ ಸ್ವಾಮೀಜಿ ಅವರು ಹೇಗೋ ನಮ್ಮ ತಂದೆ ತಾಯಿ ಕೂಡ ಹಾಗೇನೆ. ಸೊ ಇವರಿಲ್ಲದೆ ಹೋಗಿದ್ರೆ ಇವತ್ತು ನಾನು ಇಲ್ಲಿ ಇರಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಸೊ ಇವರಿಂದಾನೇ ಇವತ್ತು ಇವ್ರು ನಮ್ಮ ತಂದೆಯವರು ಅಷ್ಟೇ ತುಂಬಾ ಅವಾಗಿಂದನೂ ಇನ್ನೊಬ್ರಿಗೆ ಕಷ್ಟ ಅಂದ್ರೆ ಕೈ ಎತ್ತಿ ಕೊಡುವಂಥವ್ರು, ಅದನ್ನ ನೋಡಿ ಬೆಳೆದಂಥವ್ರು, ನಾವು ಅದನ್ನ ನೋಡಿ ಕಲ್ತಿದೀವಿ. ಸೊ ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ಈ ಒಂದು ಕೆಲಸವನ್ನ ಮಾಡ್ತಾ ಇದೀವಿ. ಇವರೇ ನಮ್ಮ ತಾಯಿ. ಅಮ್ಮ, ಏನ್ ಅನ್ಸುತ್ತೆ ಇವಾಗ ನಾವು ಮಾಡ್ತಿರೋ ಕೆಲಸ ಎಲ್ಲ ನೋಡಿ?
ಖುಷಿ ಅನ್ಸುತ್ತಪ್ಪ, ದೇವ್ರು ಒಳ್ಳೇದು ಮಾಡಲಿ, ಮುಂದಕ್ಕೆ ಇನ್ನೂ ಚೆನ್ನಾಗಿರ್ಲಿ ಅನ್ನೋದೇ ನನ್ನ ಆಸೆ.
ಹಾ ಹ್ಮ್ ನಿಮ್ಮ ಆಶೀರ್ವಾದ ಇರೋರ್ಗೆ ಏನಾಗಲ್ಲ ಬಿಡಿ.
ಚೆನ್ನಾಗಿರ್ಬೇಕು.
Thank you. ಅಪ್ಪ, ಹೆಂಗ ಅನ್ಸುತ್ತೆ?
ಹಲೋ, ಚೆನ್ನಾಗಿರ್ತೀವಿ, ಚೆನ್ನಾಗಿದ್ದೀವಪ್ಪ ನಾವು, ನೀನು ಚೆನ್ನಾಗಿರ್ಬೇಕು.
ಹಾ, ಚೆನ್ನಾಗಿದ್ದೀರಾ? Thank you, thank you, ಒಳ್ಳೇದಾಗಲಿ. Thank you. ಸ್ನೇಹಿತರೆ, ಏನು ಮಾತಾಡ್ಬೇಕಂತಾನೆ ಗೊತ್ತಾಗಲ್ಲ ಒಂದು ಸೆಕೆಂಡ್. ಯಾಕಂದ್ರೆ ತಂದೆ ತಾಯಿ ಅಂತ ಬಂದಾಗ ಅವ್ರು ಪಟ್ಟಿರೋಂಥ ಕಷ್ಟ ನೋವು ಅದನ್ನ ಹೇಳೋಕೆ ಸಾಧ್ಯನೇ ಇಲ್ಲ. ಸೊ ತುಂಬ ಬೇಜಾರಾಗುತ್ತೆ. ಅವರು ಇವತ್ತು ನಮ್ಮ ಆಶ್ರಮದಲ್ಲಿ ನೀವು ನಂಬಲ್ಲ, ಯೋಗೇಶ್ ಅಂದ್ರೆ ಒಂದು ನಲವತ್ತೈದು ಜನ ಸಾಕ್ತಾ ಇದ್ದಾನೆ ಅಂತ. ಬಟ್ ಇವತ್ತು ನಮ್ಮ ತಂದೆ ತಾಯಿ ನಮ್ಮ ಆಶ್ರಮದಲ್ಲೇ ಕೆಲಸ ಮಾಡ್ತಾರೆ, ಕಸ ಗುಡಿಸ್ತಾರೆ, ಬಾತ್ರೂಮ್ ತೊಳಿತಾರೆ, ಎಲ್ಲ ಮಾಡ್ತಾರೆ. ಹಂಗಂದ್ರೆ ನಮ್ಮ ತಂದೆ ತಾಯಿನ ನಾನು ಇವತ್ತಿಗೂ ಕೂಡ ಕೆಲಸದವರಾಗೆ ಕೆಲಸ ಮಾಡ್ತಿದ್ದಾರೆ. ಬಟ್ ಏನಪ್ಪ ಅಂದ್ರೆ ನಮ್ಮ ಮಕ್ಕಳ ಮಗನಿಗೆ ಕಷ್ಟ ಕೊಡಬಾರ್ದು, ಅವ್ನು ಚೆನ್ನಾಗಿರ್ಬೇಕು, ಅವ್ನು ಇನ್ನೂ ಚೆನ್ನಾಗಿ ಇನ್ನೂ ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೇಕು ಅಂತೇಳಿ ಆ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೂ ಅಷ್ಟೇ, ಅವ್ರು ಮಾಡ್ತಿರೋ ಸಹಾಯದಿಂದನೇ ಇವತ್ತು ಇನ್ನೂ ಒಂದು ಐವತ್ತು ಜನ ನೂರು ಜನ ಕರ್ಕೊಂಬಂದು ಸಾಕೋದಕ್ಕೆ ಸಾಧ್ಯ ಆಗ್ತಿದೆ. So thank you so much. ಎಲ್ರಿಗೂ ಒಳ್ಳೇದಾಗಲಿ. ಇದೇ ಥರ ಸಪೋರ್ಟ್ ಮಾಡಿ ಜನಸ್ನೇಹಿ ಯೋಗೇಶ್ನ ಆಶೀರ್ವದಿಸಿ. ಯಾಕಂದರೆ ಜನಸ್ನೇಹಿ ಯೋಗೇಶು ನಿಮ್ಮ ಮನೆಯ ಮಗ. ಸೊ ನೀವೆಲ್ಲರೂ ಬ್ಲೆಸ್ಸಿಂಗು ಆಶೀರ್ವಾದ ಇದ್ರೆ ಖಂಡಿತವಾಗ್ಲೂ ಇನ್ನೂ ಹಲವಾರು ಸಮಾಜಮುಖಿ ಕೆಲಸ, ಅನಾಥರು, ನಿರ್ಗತಿಕರು, ರೋಡಲ್ಲಿ ಇರೋಂಥವ್ರಿಗೆ, ಯಾರು ಇಲ್ಲ ಅಂದವ್ರಿಗೆ ನಾವಿದೀವಿ ಅನ್ನೋ ಭರವಸೆ ಮೂಡಿಸುವಂತ ಪ್ರಯತ್ನ ನಮ್ದು. ಒಬ್ಬ ಟ್ಯಾಕ್ಸಿ ಚಾಲಕನಾಗಿ ಈ ಕೆಲಸ ಮಾಡ್ತಾ ಇದ್ದೀನಿ. ಸೊ ಯಾರು ಸಪೋರ್ಟ್ ಇಲ್ಲದೆ ಇದ್ರು ಕೂಡ ನಗ್ನಾಗ್ತಾ ಇರ್ತೀನಿ. ಇಲ್ಲಿರೋರ್ಗೆಲ್ಲ ಅನ್ಸುತ್ತೆ ಯಾವಾಗ್ಲೂ ನಗ್ನಾಗ್ತಾ ಇರ್ತಾನೆ ಯೋಗೇಶ್ ಹೆಂಗೆ ಅಂತ. ಬಟ್ ನನ್ನ ನಗುನೇ ನನ್ನ ಶಕ್ತಿ. ಇವತ್ತು ನನ್ಗೆ ಎಷ್ಟೇ ಕಷ್ಟ ಇದ್ರು ನಾನು ಯಾವಾಗ್ಲೂ ನಗ್ತಾ ಇರ್ತೀನಿ. <laughs> ಬನ್ನಿ ಭಟ್ರೆ, ಇವ್ರು ಅನ್ನದಾತರು ನಮ್ಮ ಆಶ್ರಮದಲ್ಲಿ. ನಾವೇನೇ ಹೇಳ್ಬೋದು, ಆ, ಇನ್ನು ನಾನು ಯಾರಿಗೂ ಸಂಬಳ ಕೊಟ್ಟೆಲ್ಲ ಯಾರನ್ನೂ ನೋಡ್ಕೋತಾ ಇಲ್ಲ, ಯಾರಿಗೂ ಸಂಬಳನೂ ಕೊಡ್ತಾ ಇಲ್ಲ. ಇವರು ಅಡಿಗೆ ಕೆಲಸ ಗೊತ್ತು, ಇವರು ಮನೇಲಿ ತುಂಬಾ ಸಮಸ್ಯೆಗೆ ಸಿಕ್ಕಿ ಆ, ನಾನು ಏನಾದ್ರೂ ಮಾಡ್ಬೇಕಂತ ತುಂಬಾ ಕ- ನಮಗೂ ಒಂದು ಇದ್ರಲ್ಲಿ ಸಿಕ್ಕಿದ್ದು, ಅವ್ರ ಪರಿಸ್ಥಿತಿ ಚೆನ್ನಾಗಿರ್ಲಿಲ್ಲ. ಅಣ್ಣ ಹೆಂಗಿದ್ರಿ ನೀವು?
ನಾವು ಕೆಟ್ಟ ಪರಿಸ್ಥಿತಿಯಲ್ಲಿದ್ದೆ, ಇವಾಗ ಚೆನ್ನಾಗಿದ್ದೀನಿ.
ಹಾ,
ಅಷ್ಟೆ.
ಮನೇಲೆಲ್ಲ ಹೆಂಗೆ ಹೆಂಡತಿ ಮಕ್ಳೆಲ್ಲ ಚೆನ್ನಾಗಿ ನೋಡ್ಕೋತಾರ? ನಿಮ್ಮ ನೋಡ್ಕೊತಿದ್ರಾ?
ಯಾರು ಯಾರಿಲ್ಲ, ಯಾರಿಲ್ಲ, ಆರಾಮಾಗಿದ್ದೀನಿ.
ಯಾರು ನೋಡ್ಕೋತಾ ಇರ್ಲಿಲ್ಲ, ಈಗ ಆರಾಮಾಗಿದ್ದೀರಾ? Thank you. ಆ ಅಡಿಗೆ ಕೆಲಸ ಎಲ್ಲ ಇವರೇ ನೋಡ್ಕೊಳ್ಳೋದು, ಪ್ರತಿಯೊಬ್ಬರಿಗೂ ಅನ್ನದಾತ್ರಿ ಇವರೇನೆ. Thank you.
ಇಲ್ಲಿ ನೋಡ್ಬೋದು ಪ್ರತಿಯೊಬ್ಬರಿಗೂ ಈ ರೀತಿ ನಮ್ಮ ಕೈಲಿ ಏನ್ ಮಾಡೋಕ್ಕಾಗುತ್ತೋ ಅದಷ್ಟು ವ್ಯವಸ್ಥೆನ ನಾವು ಮಾಡಿದೀವಿ. ಇಲ್ಲಿ ನೋಡಿ ಒಂದು ಮಗು ಇದೆ. ಈ ಮಗು ಬಂದು ಹ್ಯಾಂಡಿಕ್ಯಾಪ್ಟ್ ಆಗಿರೋ ಕಾರಣ ತಾಯಿನೇ ಬೇಡ ಅಂತೇಳಿ ನಮ್ಮ ಆಶ್ರಮದಲ್ಲಿ ತಂದು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸೊ ಪರವಾಗಿಲ್ಲ, ನನ್ನ ಹತ್ರನೂ ಇಲ್ಲಿ ಒಂದು ಐದರಿಂದ ಆರು ಜನ ಮಕ್ಕಳಿದ್ದಾರೆ. ಸೊ ಅಂತ ಮಕ್ಕಳ ಜೊತೆಗೆ ಇವನು ನನ್ನ ಮಗ ಅಂತ ಅನ್ಕೊಂಡು ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಹೈಫೈ ಆಗಿ ನೋಡ್ಕೊಳಕ್ ಆಗ್ತಿಲ್ಲ. ಸೊ ನನ್ನ ಕೈಲಿ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಮಟ್ಟಿಗೆ ನಾವು ನೋಡ್ಕೊಳ್ತಾ ಇದೀವಿ. ಪ್ರತಿ ತಿಂಗಳು ಈತನಿಗೆ ನಮಗೆ ಕಮ್ಮಿ ಅಂದ್ರೂ ಒಂದು ಐದು ಸಾವಿರ ರೂಪಾಯಿ ಮೆಡಿಸಿನ್, ಯಾಕಂದ್ರೆ ಅವ್ನು ಕಂಪ್ಲೀಟ್ ಆಗಿ ಹ್ಯಾಂಡಿಕ್ಯಾಪ್ಟ್ ಆಗಿರೋದ್ರಿಂದ ಅವನಿಗೆ ತಲೆಯಲ್ಲಿ ಕೂಡ ಪ್ರಾಬ್ಲಮ್ ಇದೆ. ಸೊ ಐದು ಸಾವಿರ ರೂಪಾಯಿವರೆಗೂ ಮೆಡಿಸಿನ್ ಬೇಕಾಗಿದೆ. ಸೊ ದಯವಿಟ್ಟು ಯಾರಾದರೂ ಆ ವಿಡಿಯೋ ನೋಡೋಂಥವ್ರು ನಮ್ಮ ಆಶ್ರಮಕ್ಕೆ ನೇರವಾಗಿ ಬಂದು ನೀವು ಕೂಡ ಸಹಾಯ ಮಾಡ್ಬೋದು. ತುಂಬಾ ಕಷ್ಟ, ಯಾಕಂತ ಹೇಳಿದ್ರೆ ಎಷ್ಟು ಈಸಿ ಅಲ್ಲ, ನೋಡಿದಷ್ಟು ಈಸಿಯಾಗಿ ಒಂದು ಆಶ್ರಮ ನಡೆಸೋಕೆ ಸಾಧ್ಯನೇ ಇಲ್ಲ. ನೋಡಿ, ಇವರು ರಂಗಪ್ಪ ಅಂತ, ಈತನಿಗೆ ಕೂಡ ಎರಡು ಎಕರೆಯಿಂದ ಜಮೀನಿದೆ. ಜಮೀನಿದ್ರು ಕೂಡ ತಂದೆ ತಾಯಿ ಅವರ ಫ್ಯಾಮಿಲಿ ಎಲ್ಲ ಸೇರಿ ಆತನ ಕಿಡ್ನಿಯನ್ನ ಕಿತ್ಕೊಂಡು ಆಚೆ ಹಾಕಿದ್ದಾರೆ. ಸೊ ಬೇಜಾರಾಗುತ್ತೆ ನೋಡಿ. ಅಣ್ಣ ಹೆಂಗಿದ್ರಿ?
ಒಂದು ಚೆನ್ನಾಗಿದ್ದೀರಿ ಸರ್, ಚೆನ್ನಾಗಿದ್ದೀರಿ, ಆರಾಮ
ಈಗ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಆರಾಮಾಗಿದ್ದೀರಾ? ಏನಕ್ಕೆ ಅಳೋದು ಯಾವಾಗ್ಲೂ ನೀವು ಅಳಬಾರ್ದು. ಈಗ ಹುಷಾರಾಗಿದ್ದೀರಾ ತಾನೆ?
ಚೆನ್ನಾಗಿದ್ದೀರಿ ಸರ್.
ನಾಟಿ ಮೆಡಿಸಿನ್ ಕೊಟ್ಟಿರ್ ಕೊಟ್ಟಿರ್ತಾನೆ ನೆನ್ನೆ.
ಹಾಂ, ಆಯ್ತು ಆಯಿತು ಸರ್. ಹಾಂ, ಆರಾಮಾಗಿದ್ದೀರಿ.
ಆರಾಮಾಗಿದ್ದೀರಾ ತಾನೆ?
ಹಾಂ,
ಆರಾಮಾಗಿರ್ಬೇಕು, ಅಳಬಾರ್ದು. ನಾನು ಕೊನೆವರೆಗೂ ನಾನಿದ್ದೀನಿ, ಆಯ್ತಾ?
ಆಯ್ತು ಸರ್, ಆಯ್ತು
ಕೊನೆ ಕ್ಷಣದವರೆಗೂ ನಾನಿದ್ದೀನಿ, ಅರ್ಥ ಆಯ್ತಾ?
ಆಯಿತು ಸರ್.
ತಲೆ ಕೆಡಿಸ್ಕೋಬಾರ್ದು. Thank you. ಇವರು ಅಷ್ಟೇ ಮೂರು ಜನ ಮಕ್ಳಿದ್ದಾರೆ. ಮಕ್ಳಿದ್ದು ಕೂಡ ಇವತ್ತು ಬೀದಿಲಿ ಬಂದು ಬಿದ್ದುಬಿಟ್ಟಿದ್ದಾರೆ. ಸೊ ಅಪ್ಪಾಜಿ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಈಗ ಕಾಲ್ ನೋವು ಹೇಗಿದೆ?
ಕಾಲು ನೋವು ಇಪ್ಪತ್ತೈದು ಮೂರು ಜನ ಮಕ್ಕಳು ಹೊಡೆದ್ರು, ಬೈದರು, ಭಾರಿ ಕಟ್ಕೊಟ್ರು.
ಎಷ್ಟು ಜನ ಮಕ್ಕಳು ನಿಮಗೆ? ಏನ್ ಮಾಡಿದ್ರು ಮಕ್ಕಳು ನಿಮಗೆ? ಹ್ಮ್ ಹ್ಮ್
ಅವ್ರ ಮಕ್ಕಳು ನೋಡ್ಬಾರ್ದು ಅಂದ್ಬಿಟ್ಟು ಬಂದು ಮೇಲೆ.
ಹ್ಮ್ ಕಳ್ಸ್ಕೊಟ್ರೆ ಹೋಗ್ತೀರಾ ಮಕ್ಳ ಮನೆಗೆ?
ಹಾಂ, ಇಲ್ಲ ಸರ್, ಇಲ್ಲ.
ಮಕ್ಳ ಮನೆಗೆ ಕಳ್ಸ್ಕೊಟ್ರೆ ಹೋಗ್ತೀರಾ? ಇಲ್ಲೇ ಇರ್ತೀರಾ? ಹೆಂಗಿದೆ ಇಲ್ಲೆಲ್ಲ ವ್ಯವಸ್ಥೆ?
ವಾತಾವರಣ ಎಲ್ಲ ಚೆನ್ನಾಗದೆ, ವ್ಯವಸ್ಥೆ ಚೆನ್ನಾಗದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಿಮ್ಮ ತಮ್ಮರು ಸ್ವಂತ ಅಣ್ಣನ ಥರ ಬಳಸ್ತಾರೆ.
thank you
ನನ್ನ ಭಾರಿ ಚೆನ್ನಾಗಿ ನೋಡ್ಕೊಂತಾರೆ.
thank you thank you.
ಹ್ಞೂ
ಒಳ್ಳೇದಾಗ್ಲಿ, ಆರಾಮಾಗಿರಿ.
ಹ್ಞೂ.
ಕೊನೆವರೆಗೂ ನಾನಿದ್ದೀನಿ, ಆಯ್ತಾ? Thank you. ಗಜ ಎಷ್ಟು ಗಜ?
ಒಂದ್ ಗಜ ನಿಜ, ಒಂದೇ ಗಜನ
ಏಯ್ ಕರೆಕ್ಟಾಗಿ ಹೇಳು, ಎಷ್ಟು ಗಜ? ಒಂದೇ ಗಜನಾ? ನೀನು ಹತ್ತು ಗಜ ಆಗ್ಬೇಕು ನೀನು.
ಎಲ್ಲ.
ಇವರು ಟೈಗರ್ ಗೊತ್ತಲ್ಲ, ಟೈಗರ್ ಪ್ರಭಾಕರ್ ಅಂದ್ರೆ ಯಾರು ಗೊತ್ತಿಲ್ಲ ಹೇಳಿ. ಟೈಗರ್ ಪ್ರಭಾಕರ್ ಹತ್ರ ಕೆಲಸ ಮಾಡ್ದಂಥವ್ರು. ಅಪ್ಪಾಜಿ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, thank you. ನಿಮ್ಮಿಂದ ಇಲ್ಲ, ನಿಮ್ಮಿಂದ ಆಶ್ರಮಿಂದ.
ನಮ್ಮಿಂದ ಏನಲ್ಲ. ಹಾ
ಈ ಥರ ಆಶ್ರಮ ಸಿಕ್ಕಲ್ಲ ಯಾರಿಗೂ, ಈ ಥರ ಮನುಷ್ಯ ಸಿಕ್ಕೋದೇ ಇಲ್ಲ ಖಂಡಿತಾಗಿ. ನಾನು ಚೆನ್ನಾಗಿದ್ದೀನಿ, ಮಗ ಚೆನ್ನಾಗಿದ್ದಾನೆ. ಮೊನ್ನೆ ಮೊನ್ನೆ ಕೂಡ ಕರ್ಕೊಂಡು ಹೋಗಿ ಮೆಡಿಸಿನ್ ಎಲ್ಲ ಕೊಟ್ಟರು. ನಾನು ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದೆ ಅಲ್ಲಿ, ಸಾಯಂಕಾಲ ಕರ್ಕೊಂಡು ಹೋಗ್ತಾರೆ ನನ್ನ ಕೂಡ. ಇವರಿಂದ ಎಲ್ಲರೂ ಚೆನ್ನಾಗಿರಬೇಕು, ಆಶ್ರಮ ಚೆನ್ನಾಗಿರಬೇಕು. ಇವ್ರ ತಾಯಿ ತಂದೆ ಫಸ್ಟ್ ಫೌಂಡೇಶನ್, ಅವ್ರವ್ರ ತಮ್ಮ, ಅವ್ರವ್ರ ತಮ್ಮ, ಇವ್ರ ತಮ್ಮ, ಎಲ್ಲರೂ ತಮ್ಮನೇ.
ಹ್ಮ್
ಹಾಂ, ನಾನು ತಮ್ಮನೇ, ಇಲ್ಲ ಅಪ್ಪಾಜಿ.
ಏ ಅಪ್ಪಾಜಿ
ಹೇ ಅದು ಸಾಕು ನನಗೆ. Thank you, thank you Guru, thank you, God bless you, thank you sir.
thank you thank you. ಹಾ thank you. ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. Thank you thank you thank you. ಇವರು ನಮ್ಮ ಆಶ್ರಮದಲ್ಲಿ ಇರ್ತಕ್ಕಂಥ ಸಣ್ಣ ಸಣ್ಣ ಮಕ್ಕಳು. ಸೊ ಒಂದು ನಾಲ್ಕು ಜನ ಮಕ್ಕಳು ನಮ್ಮಲ್ಲಿ, ನಾಲ್ಕು ಐದು ಜನ ಮಕ್ಕಳನ್ನ ನಾವು ನೋಡ್ಕೋತಾ ಇದೀವಿ. ಇನ್ನು ಸಣ್ಣ ಮಕ್ಕಳು ಕೂಡ ಅಲ್ಲಿದ್ದಾರೆ. ಸೊ ನೋಡ್ಬೋದು. Thank you. ಬನ್ನಿ ಅಣ್ಣ.
ಸಾರಿ, ಲೇಟ್ ಆಯ್ತು ಅನ್ಸುತ್ತೆ ಅಣ್ಣ, ಎರಡೇ ನಿಮಿಷ ಅಣ್ಣ. ಆ, ಎಲ್ರಿಗೂ ಒಂದು ಕುತೂಹಲ ಇದ್ದೇ ಇರುತ್ತೆ, ಇಷ್ಟೊಂದು ಕೆಲಸ ಮಾಡ್ಬೇಕಂದ್ರೆ ಒಂದು ಬ್ಯಾಕ್ ಪವನು ಪವರ್ ಶಕ್ತಿ ಅಂತ ಏನಾದ್ರೂ ಒಂದು ಇರ್ಬೇಕಲ್ಲ, ಅದು ಖಂಡಿತವಾಗ್ಲೂ ಇದ್ದಾರೆ. ಅವ್ರನ್ನ ತೋರಿಸುವಂತ ಪ್ರಯತ್ನವನ್ನು ಮಾಡ್ತೀನಿ ನಾನು. ಸೊ ನನ್ನ ಶಕ್ತಿ, ಸ್ಫೂರ್ತಿ ಮತ್ತೆ ನನ್ನ ಇವತ್ತು ಇಷ್ಟು ಕೆಲಸಕ್ಕೆ ಆ ಭಗವಂತ ಅಂತ ಹೇಳಿದ್ರೆ ನಾನು ನಡೆದಾಡುವಂತ ದೇವರನ್ನ ತುಂಬಾ ಪ್ರೀತಿಸ್ತೀನಿ, ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಅವರು. ಸೊ ನೋಡ್ಬೋದು ನೀವು, ಅವರೇ ನಮ್ಮ ಆಶ್ರಮಕ್ಕೆ ಆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಆಶೀರ್ವಾದ ಮಾಡಿ ಇದುವರೆಗೂ ನಾನು ಇಷ್ಟು ಕೆಲಸ ಮಾಡ್ಲಿಕ್ಕೆ ಸ್ಫೂರ್ತಿ ಆದಂಥವ್ರು. ಅದ್ರ ಜೊತೆಗೆ ನಮ್ಮ ಅಪ್ಪು ಸರ್, ಅಪ್ಪು ಸರ್ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ, ಇವತ್ತು ಇಡೀ ಕರ್ನಾಟಕ ಕಂಬನಿ ಮಿಡಿತಾ ಇದೆ. ಸೊ ನಾನು ಕೂಡ ಅವರ ಹೆಸರಲ್ಲಿ ಇನ್ನೂ ಹಲವಾರು ಸಮಾಜಮುಖಿ ಕೆಲಸಗಳನ್ನ ಇನ್ನು ಮುಂದಕ್ಕೆ ನನ್ನ ಕೈಲಾದಷ್ಟು ಮಟ್ಟಕ್ಕೆ ನಾನೊಬ್ಬ ಟ್ಯಾಕ್ಸಿ ಚಾಲಕನಾಗಿ ನಾನು ಮಾಡುವಂತ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೀನಿ. ಅದ್ರ ಜೊತೆಗೆ ಈ ಒಂದು ಸಂಸ್ಥೆ ಏನಾದರೂ ನಡೀತಾ ಇದೆ, ಈ ಸಂಸ್ಥೆಯಲ್ಲಿ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಹೊಟ್ಟೆ ತುಂಬ ಊಟ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದು ಶ್ರೀ ಶಿವಕುಮಾರ ಸ್ವಾಮೀಜಿ ಅವರಿಂದ. ಸೊ ಅವರಿಂದನೇ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಪ್ರತಿದಿನ ಹೊಟ್ಟೆ ತುಂಬ ಊಟ ಕೊಡ್ತಿದ್ದಾರೆ. ಕರ್ನಾಟಕದ ಜನ ಪ್ರೀತಿಸ್ತಾ ಇದ್ದಾರೆ, ಗೌರವಿಸ್ತಾ ಇದ್ದಾರೆ, ಆದರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನು ಅತಿ ಶೀಘ್ರದಲ್ಲಿ ಅಪ್ಪು ಸರ್ ಹೆಸರಲ್ಲಿ ಒಂದು ಗಿನ್ನಿಸ್ ರೆಕಾರ್ಡ್ ಅನ್ನ ಮಾಡುವಂತ ಒಂದು ಸಣ್ಣ ಪ್ರಯತ್ನ ಕೂಡ ಮಾಡ್ತಾ ಇದೀವಿ. ಆದಷ್ಟು ಬೇಗ ನಿಮ್ ಮುಂದೆ ಬಂದು ಅದು ಗಿನ್ನಿಸ್ ರೆಕಾರ್ಡ್ ಅಂದ್ರೆ ಏನು, ಹೇಗಿರುತ್ತೆ, ಅದರಿಂದ ಏನು ಉಪಯೋಗ ಇದೆ, ಜನಕ್ಕೆ ಏನು ಉಪಯೋಗ ಇದೆ, ಹಾಗೆ ಇಲ್ಲಿರ್ತಕ್ಕಂಥ ರೋಡಲ್ಲಿ ಸಿಕ್ಕಂತ ನಿರ್ಗತಿಕರು, ಅಸಹಾಯಕರಿಗೆ ಏನು ಉಪಯೋಗ ಇದೆ ಅನ್ನೋದನ್ನ ಆದಷ್ಟು ಬೇಗ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.